ಅಮ್ಮ, ನನಗಂತೂ ಇಲ್ಲಿಗೆ ಬಂದ್ರೆ ಹಂಗೆ ಖುಷಿ ಆಗುತ್ತಮ್ಮ. ಅವೆರಡು ಮಕ್ಕಳನ್ನತ್ತ ನಾವು ಪೊದ್ದು, ಗುಲಾಬಿ, ಮಲ್ಲಿ ಅವರು ಇವರು ಎಲ್ಲ ಎತ್ಕೊಂಡು ಹೋಗ್ತಾರೆ. ಅಣ್ಣ ಎತ್ಕೊಂಡು ಹೋಗ್ತಾನೆ, ಅಪ್ಪ ಎತ್ಕೊಂಡು ಹೋಗುತ್ತೆ. ಹೆಂಗೋ ಇಲ್ಲಿ ನಾನು ಆರಾಮಾಗಿರ್ಬೋದು. ಅಲ್ಲಂತೂ ಹೋಗೋ ಮಾತ ಸಾಕಾಗೋಗುತ್ತೆ. ಏನ್ ಮಾಡೋಕ್ಕಾಗುತ್ತಮ್ಮ? ಇಲ್ಲಿದ್ದಂಗೆ ಅಲ್ಲಿ ಇರ್ಬೇಕು ಅಂದ್ರೆ ಆಗುತ್ತಾ? ಎಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು ನೀನೇನು, ಏನು ಮಾಡೋಕ್ಕಾಗಲ್ಲ. ಬಾ, ಒಂದ್ ಸ್ವಲ್ಪನ ಆ ರಂಗಮ್ಮರ ಮಂತಕ್ಕೆ ಹೋಗಿ ಬರೋಣ. ಹಾ, ರಂಗಮ್ಮರ ಮಂತಕ್ಕೆ ಯಾಕಮ್ಮ? ಏನೂ ಇಲ್ಲ, ಆ ಮಗಳು ಬಂದವಳಲ್ಲ ಶ್ರೀದೇವಿ, ಬಂದು ನಮ್ಮ ಜಯಮ್ಮ ರಾಣಿ ಬಗ್ಗೆ ಇಲ್ದೇ ಇರೋದೆಲ್ಲನ ಹೇಳ್ಕೆ ಬರ್ತಾ ಇದ್ದಾಳಲ್ಲ, ಮನೆ ಬಿಟ್ಟು ಕಳ್ಸವ್ರೆ ಅಂತಾನ. ಅದಕ್ಕೆ ಒಂದ್ ಸ್ವಲ್ಪ ಹೋಗಿ ಬಿಸಿ ಮುಟ್ಸು ಬರೋಣ. ಯಾಕೆ ಎಲ್ಲಾರ್ಗು ಪ್ರಚಾರ ಮಾಡ್ತೀಯಾ? ಸುಮ್ಮನೆ ಹೋಗ್ತಾ ಇರು. ಬಂದವಳು ತವ್ರ ಮನೆಗೆ ಬಂದಿದ್ಯಾ ತಾನೆ, ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರು ಅಂತನ ಹೇಳೋಣ. ಹಾ, ಸಿಕ್ ಸಿಕ್ಕಿದವ್ರಿಗೆಲ್ಲನ ಬಂದು ಕೇಳ್ತಾರೆ, ಜಯಮ್ಮನ ಯಾಕೆ ಗಂಡ ಮನೆ ಬಿಟ್ಟು ಕಳ್ಸವನಂತೆ ಅಂತಾನ. ಹಾ, ಹ್ಞೂ ಕಣಮ್ಮ, ಸರಿ ನಡಿ ಹೋಗೋಣ, ನಾನು ಬರ್ತೀನಿ. ಸರಿಯಾಗಿ ಮಕ್ಕು ಬರೋಣ ರಂಗಮ್ಮಗೆ. ಮಕ್ಕು ಹೋದ್ರೆ ಅವಳು ಮಗಳಿಗೆ ಬುದ್ಧಿ ಹೇಳ್ ಕಳಿಸ್ತಾಳೆ. ಹಾ, ಆ ಶ್ರೀದೇವಿ ನೋಡು, ಅವಳಿಂದನ ರಾಣಿನೂ ತವ್ರ ಮನೆಗೆ ಹೋಗ್ದಂಗಾತು, ಅತ್ತೇನು ಗಂಡನ ಮನೆ ಬಿಟ್ಟು ರಾಣಿ ಊರ್ಗ್ ಹೋಗಿರ್ಬೇಕೇನೋ, ಹಂಗ ಮಾಡ್ಯವಳಲ್ಲ ಅವಳು. ಹಾ, ಭಾರಿ ಚಾಲಾಕಿದಾಳ ಬಿಡಮ್ಮ ಅವಳು. ಅದಕ್ಕೇನೆ ಬಾ ಹೋಗ್ ಬರೋಣ. ನೋಡ್ದೇನಮ್ಮ, ಅಲ್ಲ ಶ್ರೀದೇವಿ ಕೂಲಿ ಮಾಡ್ಕೊಂಡು ತಿಂತಿದ್ಲು ಅವ್ರ ಅಮ್ಮಯ್ಯ ಅಪ್ಪಯ್ಯ. ಈಗ ನೋಡಿದ್ರೆ ಅವಳು ಹೋಗಿ ನಮ್ಮ ಅತ್ತೆ ಮೇಲೇನೆ ಅಧಿಕಾರ ಚಲಾಯಿಸ್ತಾಳೆ, ಅವ್ರನ್ನೇ ಮನೆಯಿಂದ ಆಚೆಗೆ ಹಾಕ್ಯವಳೆ. ಹಾ, ಸರಿಯಾಗಿ ಉಗುತ್ ಬರ್ಬೇಕು ನಡಿ. ಹಾ ಬಾ, ನಾನು ಇದೀನಲ್ಲ, ಸರಿಯಾಗಿ ಉಗಿತೀನಿ. ಹಾ, ಏ ರಂಗಮ್ಮ, ಏ ರಂಗಮ್ಮ, ಬಾರಿ ಇಲ್ಲಿ. ಹೋ, ಏನ್ ಕಾಳಮ್ಮರು ನೇತ್ರ, ಏನ್ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ರಾ? ಬರಿ ಒಳಗ್ ಕುತ್ಕೊ ಬರಿ. ಹಾ, ಕಾಪಿನಾದ್ರೂ ಕಾಸ್ತೀನಿ, ಕುಡ್ದು ಹೋಗಿರತ್ತೆ. ನಮ್ ಶ್ರೀದೇವಿನೂ ಬಂದವಳೆ ಬೆಳಗ್ಗೆ. ಹಾ, ಒಳಗ ಇದ್ದಾಳೆ, ಬರ್ರಿ ಒಳಕ್ಕೆ. ಅದು ನಮಗೂ ಗೊತ್ತೈತಿ, ಆ ನಿಮ್ ಶ್ರೀದೇವಿ ಬಂದಿದ್ದಾಳೆ ಅಂತನ. ಅದಕ್ಕೆ ಮತ್ತೀಗ ನಾನು ನಮ್ಮ ಅಮ್ಮನೂ ಇಲ್ಲಿಗೆ ಬಂದಿರೋದು. ಹಾ ಅಮ್ಮ ಹೇಳಮ್ಮ. ಹೌದಾ? ಮತ್ತೆ ಏನ್ ಹೇಳ್ಬೇಕಾಗಿತ್ತು? ಏನ್ ಹೇಳ್ರಿ ಕಳಮರೆ? ಅಲ್ಲ, ನಿನ್ ಮಗಳಿಗೆ ಬುದ್ಧಿ ಹೇಳಕ್ಕಾಗಲ್ವಾ? ಹಾ? ನಮ್ಮ ಜಯಮ್ಮನ ಮನೆಯಿಂದ ಆಚೆಗೆ ಹಾಕ್ಯವ್ರೆ, ರಾಣಿನ ತವ್ರ ಮನೆಯಿಂದ ಆಚೆಗೆ ಹಾಕ್ಯವ್ರೆ. ಆ ಹಂಗ್ ಮಾಡಿರು ಹಿಂಗ್ ಮಾಡಿರು, ಕಳ್ತನ ಮಾಡಿದ್ರು ಅಂತ ಹೇಳಿ ಎಲ್ಲ ಊರಾಗೆ ಎಲ್ಲ ಪ್ರಚಾರ ಮಾಡ್ಕೊಂಡ್ ಬರ್ತಾ ಇದ್ದಾಳಂತೆ. ಹಾ, ಹೆಂಗ್ ಬಂದಿದ್ಲು ಹಂಗೆ ಹೋಗ್ಬೇಕು ಅವಳಿಗೆ. ಅವಳ ಮನೆಯ ಮರ್ಯಾದಿನ ಅವಳೇ ತೆಗಿತಾ ಇದ್ದಾಳಲ್ಲ, ಹಿಂಗೆಲ್ಲ ಆಯ್ತು ಅಂತ ಹೇಳಿ ಹೇಳ್ಕೊಂಡು ಓಡಾಡ್ಕೊಂಡು. ಹಾ, ಇಲ್ಲಿ ಊರಾಗೆ ನಮಗೆ ಮರ್ಯಾದೆ ಇರಲ್ಲ ಹಂಗೆಲ್ಲ ಹೇಳಿದ್ರೆ. ನಿನ್ ಮಗಳು ಎಲ್ಲಿ ಕರೀಲಿ? ಕಾಳಮರೆ, ನೇತ್ರ ಬರೀ ಒಳಕ್ಕೆ ಅಮ್ಮ, ಒಳಗ್ ಕರ್ಕೊಂಬರೋದ್ ಬಿಟ್ಟು ಯಾಕೆ ಇಲ್ಲೇ ಮಾತಾಡ್ಕೊಂಡು ನಿಂತಿದ್ಯಾ? ಅಯ್ಯೋ, ಅವರು ಒಳಗ್ ಮಾತಾಡ್ಸಕ್ಕಂತ ಬಂದಿಲ್ಲ. ಏನೋ ನೀನು ನಿಮ್ಮ ಮನೆ ವಿಷಯ, ಜಯಮ್ಮನ ವಿಷಯನೂ ನಿಮ್ಮ ಅತ್ತೆ ವಿಷಯ, ರಾಣಿ ವಿಷಯನೂ ಎಲ್ಲನ ಇಲ್ಲೆಲ್ಲರಿಗೂ ಹೇಳಿದ್ಯಾ ಅಂತ ಹೇಳಿ ನೋಡು ಕೇಳ್ತಾ ಇದ್ದಾರೆ, ಯಾಕೆ ಹೇಳತ್ತಾ ಇದ್ದಾಳೆ ಅಂತನ. ಅಯ್ಯೋ, ಇರೋ ವಿಷಯನೇ ಹೇಳಿದೆ ತಾನೇ, ಅದ್ರಲ್ಲಿ ಏನಿದೆ ಕಳಮೊರೆ ತಪ್ಪು? ಏನು ಇರೋ ವಿಷಯ, ಏನಿರೋ ವಿಷಯ? ಹಾ, ನಿನಗೆ ಸಂಸಾರ ಮನೆ ಅಂತಂದ್ರೆ ಗೌರವ ಇಲ್ವಾ? ನಿನ್ ಮನೆ ವಿಷಯನ ನೀನ್ ಹಿಂಗೆಲ್ಲ ಹೇಳ್ಕೊಂಡ್ ಬರ್ಬೋದಾ ಇಲ್ಲಿ? ಹಾ, ಇದು ಜಯಮ್ಮನ್ ತವ್ರ ಮನೆ, ನಿನ್ ತವ್ರ ಮನೆನೂ ಜಯಮ್ಮನ್ ತವ್ರ ಮನೆನೇ ಒಂದೇನೆ. ಹಾ, ಅಂದ್ಮೇಲೆ ಅವಳ ತವ್ರ ಮನೆಗೆ ಅವಳಿಗೆ ಮರ್ಯಾದೆ ಇಲ್ದಂಗ ಆಗುತ್ತೆ ತಾನೆ? ಹಾ, ಅವ್ರ ಅಣ್ಣಗೂ ಅವ್ರ ಅತ್ತಿಗೆಗೂ ಮರ್ಯಾದೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ವಾ? ಯಾಕೆ ಹಿಂಗೆಲ್ಲ ಹೇಳ್ಕೊಂಡ್ ಬರ್ತಿದ್ಯಾ? ನಾನೇನ್ ಯಾರ ಹತ್ರನೂ ಹೇಳಿಲ್ಲ, ನಮ್ಮ ಅಮ್ಮನ ಹತ್ರ ಹೇಳಿದ್ದೆ ಅಷ್ಟೇನೆ. ನೀನು ನಿಮ್ಮ ಅಮ್ಮನ ಹತ್ರ ಹೇಳಿದ್ದೆ, ನಿಮ್ಮ ಅಮ್ಮಯ್ಯ ಎಲ್ಲ ತಗೊಂಡು ಹೇಳ್ಕೊಂಬಂದೈತಿ. ಹಾ, ಏನ್ ರಂಗಕ್ಕಯ್ಯ ಹಿಂಗೆ ಹೇಳ್ಕೊಂಬರೋದು? ನಿನ್ ಮಗಳಿಗೆ ಬುದ್ಧಿ ಇಲ್ಲ ಅಂತಂದ್ರೆ ನಿನಗೂ ಬುದ್ಧಿ ಇಲ್ವಾ?
ಏನ್ ನೇತ್ರ ಹಿಂಗ್ ಮಾತಾಡ್ತಾ ಇದ್ಯಾ? ದೊಡ್ಡವರು ಸಣ್ಣವರು ಅಂತ ಮರ್ಯಾದೆ ಇಲ್ದಲೇನೆ ನಾನೇ ಕೇಳ್ಕೊ ಬರೋಣ? ಏನೋ ನನ್ನ ಮಗಳು ಹೇಳಿದ್ಲು, ನಾನು ಇರೋ ವಿಷಯ ಏನೋ ಹೇಳ್ದೆ ಅಷ್ಟೇನೆ, ಅದ್ರಲ್ಲೇನಿದೆ ತಪ್ಪು? ಏನೋ ನಾನೇನು ಇಲ್ದೇ ಇರೋದೇನು ಹೇಳಿಲ್ವಲ್ಲ. ನಿಮ್ಮ ಅತ್ತೆ ಮಗಳು ಮಾಡಿರೋ ಕೆಲಸನ, ಗನಂದಾರಿ ಕೆಲಸನ ಹೇಳಿದೀನಿ ಬಿಡು. ಹಾ, ನನ್ನ ಮಗಳು ಜೀವನನೇ ಹಾಳು ಮಾಡಕ್ಕೆ ಪ್ರಯತ್ನ ಪಟ್ರಲ್ಲ, ನಮಗೆ ಎಷ್ಟು ಹೊಟ್ಟೆ ಉರಿಯಲ್ಲ. ಹಾ, ಹೌದೌದು, ಹೊಟ್ಟೆ ಉರಿತೈತೆ. ಹಾ, ನಿನ್ ಮಗಳು ಅಂತ ಮನೆಗೆ ಹೋಗಿರೋದೇ ಪುಣ್ಯ, ನಿನ್ ಪುಣ್ಯ. ಹೇಳಕ್ ಬಂದ್ಬಿಟ್ಲು. ಮೊದ್ಲು ನಿನ್ ಮಗಳಿಗೆ ಬುದ್ಧಿ ಹೇಳಿ ಸರಿಯಾಗಿ ಸಂಸಾರ ಮಾಡ್ಕೊಂಡು ಅವ್ರ ಅತ್ತೆನೂ ರಾಣಿನೂ ಇಬ್ರು ಮನೆಗ್ ಬಿಡ್ಕೋಬೇಕು. ಹಂಗ್ ಮಾಡಕ್ಕೆ ನೀನೇ ಬುದ್ಧಿ ಹೇಳ್ ಕಳಿಸ್ಬೇಕು ಕಣೆ ರಂಗಮ್ಮ. ಹಾ, ತಾಯಿ ಆದವಳು ಮಗಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು. ಓಹೋ, ಹೌದಾ? ನೀನ್ ಮಾತ್ರನ ನಿನ್ ಮಗಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿದ್ಯೋ? ಈಗ ನಿನ್ ಮಗಳು ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬಂದವಳಲ್ಲ, ಯಾಕೆ? ಯಾಕೆ ಅಂದ್ರೆ ನನ್ ತವ್ರ ಮನೆಗೆ ನಾನು ಬಂದಿದ್ದೀನಿ, ಅದಕ್ಕೆ ಕೇಳಕ್ ನೀನ್ ಯಾರು? ಹಾ? ಅಲ್ಲ, ಅದೇನೋ ನಿಜಾನೇ, ತವ್ರ ಮನೆಗೆ ಎಲ್ಲರೂ ಬರ್ತಾರೆ, ನನ್ನ ಮಗಳು ಬಂದವಳೆ. ಆದ್ರೆ ಈಗ ಏನಕ್ಕೆ ಬಂದಿದ್ಯಾ ಅಂತ ನಾ ಕಾರಣ ಗೊತ್ತಿಲ್ಲ ಅಂತ ಅನ್ಕೋಬೇಡ. ಹಾ, ಇನ್ನು ನಾಮಕರಣ ಮಾಡ್ಕೊಂಡು ಇನ್ನು ಹೋಗಿ ಒಂದ್ ತಿಂಗಳು ಅಲ್ಲ 15 ದಿವಸನೂ ಆಗಿಲ್ಲ, ಆಲೆ ನೀನು ತವ್ರ ಮನೆಗೆ ಬಂದಿದ್ಯಾ ಅಂತಂದ್ರೆ ಅದಕ್ಕೆ ಕಾರಣ ಏನು ಅಂತ ನನ್ಗೇನ್ ಗೊತ್ತಿಲ್ಲ ಅನ್ಕೋಬೇಡ ನೇತ್ರ. ಹಾ, ಕಾಳಮ್ಮರೇ, ನಿನ್ ಮಗಳ ಬಗ್ಗೆನೂ ನಮ್ಗೆ ಚೆನ್ನಾಗ್ ಗೊತ್ತೈತೆ. ಮೊದ್ಲು ನಿಮ್ ಮಗಳಿಗೆ ಬುದ್ಧಿ ಹೇಳ್ರಿ. ಹಾ, ಏನೇ ಅದು ನನ್ನ ಮಗಳ ಬಗ್ಗೆ ಗೊತ್ತಿರೋದು? ಹಾ, ನಮ್ ನೇತ್ರಮ್ಮ ಏನ್ ಮಾಡಿದಾಳೆ? ಅವಳು ಒಂದ್ 2 ದಿವಸ ಇದ್ದು ಅಂತ ಬಂದವಳೆ, ನಾವೇನೆ ಮೊಮ್ಮಕ್ಳು ನೋಡ್ಬೇಕು ಕರ್ಕೊಂಬರಮ್ಮ ಅಂತ ಹೇಳಿ ಹೇಳ್ ಕಳ್ಸಿದ್ದೆ, ಕರ್ಕೊಂಡ್ ಬಂದವಳೆ ಅಷ್ಟೇನೆ. ಹಾ, ಅದ್ ಬಿಟ್ರೆ ಏನ್ ಅವಳೇನು ನಿನ್ ಮಗಳಂಗೆ ಇಲ್ಲದೆಲ್ಲ ಹಚ್ಚಿಕ್ಕಿ ಮನೆ ಹೊಡಿಯಕ್ಕಂತ ಕೆಲಸ ಮಾಡಿ ಬಂದಿಲ್ಲ. ಹಾ, ಓಹೋ, ನಮಗೂ ಗೊತ್ತೈತಿ, ಗಂಡನ ಮನೆಗೆ ಮನೆ ಕಮಕ್ಕೆ ಮಂಚ ಇಲ್ಲ, ಹಾಸಿಗೆ ಇಲ್ಲ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಎರಡ್ ಮಕ್ಳು ನೋಡ್ಕಮಕ್ ಆಗಲ್ಲ ಅಂತ ಹೇಳಿ ಗಂಡ ಅತ್ತೆ ತಗೆ ಗುದ್ದಾಡ್ಕೊಂಡು ಹೊಸ ಮಂಚ ಹೊಸ ಹಾಸಿಗೆ ತರ ತಕನ ನಾನು ಮನೆಗ್ ಬರಲ್ಲ ಅಂತನ ತವ್ರ ಮನೆಗ್ ಬಂದಿರೋದು ನಮಗೂ ಗೊತ್ತಿದೆ. ಹಾ, ಏನು ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿ ಸುಳ್ಳು ಹೇಳಕ್ ಬರ್ಬೇಡ್ರಿ. ಅದೇನೋ ಹೇಳ್ತಾರಲ್ಲ ಗಾದೆನ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತನ, ಹಂಗೆ ಹೇಳಕ್ ಬರ್ಬೇಡ್ರಿ. ಏನು ಅದಕ್ಕೆ ಅಂತ ಹಂಗಂತ ಹೇಳಿನಿ. ಯಾರು ಹೇಳಿದ್ರು ನಿಮ್ಗೆ? ಯಾರು ಹೇಳಿದ್ದು? ಯಾರು ಹೇಳಿದ್ರು? ಏ ರಂಗಿ, ಯಾರು ಹೇಳಿದ್ರು ಹಂಗಂತನ? ಯಾರೇ ಕೇಳ್ಬೇಕು, ನಿಮ್ಮ ಮನೆಯವರೇ ಹೇಳಿದ್ರು. ಹಾ, ನಮ್ಮನೆಯವರ ಯಾರು? ಹಾ, ಯಾರೋ ಒಟ್ನಲ್ಲಿ ನಿಮ್ಮ ಮನೆಯವರೇ ಹೇಳವ್ರೆ. ಮೊದ್ಲು ನಿಮ್ಮ ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸಿ ನೀವು ಗಂಡನ ಮನೆಗೆ ಕಳಿಸ್ರಿ, ಆಮೇಲೆ ನನ್ನ ಮಗಳಿಗೆ ಬುದ್ಧಿ ಹೇಳಕ್ ಬರೆಯೋರಂತೆ. ಹಾ, ನಮ್ಮನೆಯವರ? ಇನ್ ನೇತ್ರಮ್ಮ, ಯಾರಮ್ಮ ಹೇಳಿದ್ದರು ಈ ವಿಷಯನ? ಯಾರಿಗ್ ಗೊತ್ತು? ಏ ರಂಗಮ್ಮ, ಯಾರು ಹೇಳಿದ್ರು ನಿನಗೆ? ಗುಲಾಬಿ ಹೇಳಿಲ್ಲ, ಮಲ್ಲಿ ಹೇಳಿಲ್ಲ, ಯಾರು ಹೇಳಿದ್ರು ಹೇಳು? ಯಾರೋ ಒಬ್ರು ಹೇಳಿದ್ರು, ನಾನ್ಯಾಕೆ ಹೇಳಿ? ಹಾ, ಅದ್ನ ಹೇಳಲ್ಲ. ಹಾ, ಮೊದ್ಲು ನಿಮ್ ತೂತ ನೀವು ಮುಚ್ಕೊ ಹೋಗ್ರಿ, ಆಮೇಲೆ ಇನ್ನೊಬ್ರಿಗೆ ಬುದ್ಧಿ ಹೇಳಿವ್ರಂತೆ. ಕಳಮರೆ ಹೋಗ್ರಿ, ನಿಮ್ ಮಗಳಿಗೆ ಬುದ್ಧಿ ಹೇಳಿ ತವ್ರ ಮನೆಗೆ ಬಡತನನೋ ಸಿರಿತನನೋ ಅನುಸರಿಸ್ಕೊಂಡು ಹೋಗ್ಬೇಕು. ಗಂಡನ ಮನೆಗೆ ಹಿಂಗೆ ಇಲ್ದೇ ಇರೋದೆಲ್ಲ ಇಲ್ದೇ ಇರೋದಕ್ಕೆಲ್ಲ ನಾ ಬೇಡಿಕೆ ಇಡಬಾರ್ದು, ಗಂಡನ ಕಷ್ಟ ಸುಖ ಅರ್ಥ ಮಾಡ್ಕೊಂಡು ಜೀವನ ಮಾಡ್ಬೇಕು ಅಂತನ ಬುದ್ಧಿ ಹೇಳಿ ಕಳ್ಸೋಗ್ರಿ. ಹಾ, ಗಂಡನ ಮನೆಗೆ. ಅಯ್ಯೋ ಅಮ್ಮ ಬಿಡಮ್ಮ, ಅವ್ರ ವಿಷಯ ಯಾಕೆ, ನೀನ್ ಸುಮ್ಮನಿರು. ನನ್ನ ಮಗಳು ಆ ಥರ ಏನ್ ಜಗಳ ಮಾಡ್ಕೊಂಡ್ ಬಂದಿಲ್ಲ, ಸುಮ್ಮನೆ ನಿನಗೆ ಯಾರೋ ಸುಳ್ಳು ಸುದ್ದಿ ಹೇಳವ್ರೆ. ಹಾ, ಅದು ನಿಜಾನೂ ಅಲ್ಲ. ಯಾರು ಹೇಳಿದ್ದು ಸರಿಯಾಗಿ ಹೇಳು. ನನ್ನ ಮಗಳು ಅಂತವಳಲ್ಲ, ನಾವು ಒಳ್ಳೆ ಬುದ್ಧಿ ಹೇಳ್ ಕಳಿಸ್ತೀವಿ, ಹಿಂಗೆ ಮನೆ ಒಡೆಯ ಬುದ್ಧಿ ಹೇಳ್ ಕಳ್ಸಲ್ಲ ನೀನಂಗೆ.
ಅಯ್ಯೋ, ಹೋಗ್ಲಿ ಬಿಡ್ರಿ ಕಳಮರೆ. ಈಗ ಆಹಾ, ಯಾರಿಗೂ ಹೇಳಲ್ಲ ಬಿಡ್ರಿ. ಈಗ ಹೋಗ್ರಿ, ಈಗ ಮನೆ ಒಳಗ್ ಬರ್ರಿ, ಇಲ್ಲಾಂದ್ರೆ ಕುತ್ಕೊಂಡಾದ್ರೂ ಮಾತಾಡೋಣ. ಹಿಂಗೆ ಬಾಗ್ಲಂಗ್ ನಿಂತ್ಕೊಂಡು, ದಾರೆ ನಿಂತ್ಕೊಂಡು ಯಾಕೆ ಹಿಂಗೆ ಜೋರ್ ಮಾಡ್ತಾ ಇದೀರಾ? ಆ, ಯಾರನ್ನ ಕೇಳಿಸ್ಕೊಂಡು ಏನ್ ಅನ್ಕಮಲ್ಲ. ಬರ್ರಿ ಒಳಿಕೆ. ನಾವು ನೀವು ಸಂಬಂಧಿಕರೇ ಆಗ್ಬೇಕು. ಯಾಕೆ ಸುಮ್ನೆ ಹಿಂಗ್ ಜಗಳ ಮಾಡೋದು ಹೇಳು ನೇತ್ರ? ನೀನಾದ್ರೂ ಹೇಳು ನೇತ್ರ ನಿಮ್ಮ ಅಮ್ಮಗೆ. ಆಹಾಹಾಹಾ, ಮಳ್ಳಿ ಮಳ್ಳಿ ಮಂಚದ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅಂದ್ರಂತೆ, ಹಂಗಾಯ್ತು. ಎಲ್ಲ ಮಾಡೋ ಕೆಲಸ ಎಲ್ಲ ಮಾಡ್ಬಿಟ್ಟು ಈಗ ನೋಡು ಒಳ್ಳೆ ಅಳಮ್ಮಂಗ್ ನಾಟಕ ಮಾಡೋದ. ಹಾ ಅಮ್ಮ, ನೀನಾದ್ರೂ ಸುಮ್ನಾಗಮ್ಮ. ಅವ್ರ ಮನೆ ಸುದ್ದಿ ಕಟ್ಕೊಂಡು ನಿನ್ಗೆ ಏನಾಗ್ಬೇಕಾಗೈತೆ ಹೇಳು. ಯಾಕಾದ್ರೂ ಬಂದಿರ್ಲಿ, ಸುಮ್ನಿರು. ಹಾ, ನಡಿ ಒಳಕ್ಕೆ ನಡಿ. ಮತ್ತೆ ನಮ್ಮನೆ ಸುದ್ದಿ, ನನಗೆ ನನ್ನ ಮಗಳ ಸುದ್ದಿ ನನಗೆ ಬುದ್ಧಿ ಹೇಳಕ್ ಬಂದ್ರೆ ನಾವು ಸುಮ್ಮನೆ ಇರ್ಬೇಕಾ? ಮೊದ್ಲು ಅವ್ರ ಮನೆ ನೆಟ್ಟು ಮಾಡ್ಕೋಬೇಕು, ಅವ್ರ ಮಗಳಿಗೆ ಬುದ್ಧಿ ಹೇಳ್ಬೇಕು. ಹಾ, ಇಲ್ಲಿ ಬಂದು ಮಾತಾಡೋದಲ್ಲ ಸುಮ್ಮನೆ. ದೊಡ್ಡವರು ಅಂದ ತಕ್ಷಣ ನಾ ಏನ್ ಬೇಕಾದ್ರು ಅಂತ ಅನ್ಬೋದು ಅಂತ ಅನ್ಕೊಂಡ್ಬಿಟ್ಟವ್ರೇನು? ಬಡವರಾದ್ರೆ ಏನು ಇವ್ರಿಗೆ ಇವರೇ ಇವ್ರ ಮನೆ ಜೀತದಾಳ, ನಾವೇನು ಇವ್ರಂದಂಗೆ ಅನಿಸ್ಕೆ ಮಕ್ಕಿ. ಇವ್ರಿಗೆ ಅಜ್ಜಯ್ಯಮ್ಮ ರಾಣಿ ಮಾಡಿರೋ ತಪ್ಪಿಗೆ ಇನ್ಯಾರಾದ್ರೂ ಆಗಿದ್ರೆ ಏನೂ ಇಲ್ಲ, ಅವ್ರನ್ನ ಸಾಯಿಸೇ ಬಿಡ್ತಿದ್ರು. ಏನೋ ನಾವು ಅನುಸರಿಸ್ಕೊಂಡು ಹೋಗೋರಾಗಿರೋದಕ್ಕೆ ಸರಿಯಾಗೈತಿ. ಹಾ, ಇವ್ರಂತಾರಾಗಿದ್ರೆ ಅಂಥದ್ದೇನಾನ ಮಾಡಿ ಸಿಗಾಕೊಂಡಿದ್ರೆ ಸುಮ್ಮನಿರ್ತಿದ್ರೆ ಇವರು. ಅಯ್ಯೋ, ಹೋಗ್ಲಿ ಬಿಡೇ ರಂಗಮ್ಮ, ಯಾಕಂಗೆ ಗುದ್ದಾಡ್ತೀರಿ? ಏನಾತ್ ಕಣಮ್ಮರೇ, ಏನಾತಮ್ಮ ನೇತ್ರಮ್ಮ? ಅಯ್ಯೋ, ಹಿಂಗೆಲ್ಲ ಬೀದಿಯಾಗ ನಿಂತ್ಕೊಂಡು ಹಿಂಗೆಲ್ಲ ಮಾತಾಡಬಾರ್ದು. ಹೋಗ್ರಿ ಸುಮ್ಮನೆ ಮಂತಕ್ಕೆ. ಹಾ ಅಮ್ಮ, ಅಮ್ಮ, ಪಾ ಹೋಗನ್ ಮಂತಕ್ ಮೊದ್ಲು. ನೋಡೆ ಶ್ರೀದೇವಿ, ನೀನು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗು. ಇಲ್ಲಿ ಬಂದು ನಿಮ್ಮ ಸಂಸಾರದ ಬಗ್ಗೆ, ನಿಮ್ಮ ಮನೆ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳಕ್ ಹೋಗ್ಬೇಡ, ಹೇಳಿರ್ತೀನಿ. ಹಾ, ನನಗೂ ಮರ್ಯಾದಿರಲ್ಲ, ನಮಗೂ ನಿನಗೂ ಮರ್ಯಾದಿರಲ್ಲ ಇಲ್ಲಿ. ಹಾ, ಸರಿ ಆಯ್ತು ಬಿಡ್ರಿ ಕಳಂಬರೆ. ನಾನೇನು ಯಾರಿಗೂ ಹೇಳಕ್ ಹೋಗಿಲ್ಲ. ನಮ್ಮ ಅಮ್ಮ ಈಗ ಹೇಳಿದ್ನಲ್ಲ, ನಮ್ಮ ಅಮ್ಮಯ್ಯ ಯಾರ್ತಾವ ಹೇಳೈತೆ ಬಿಡ್ರಿ. ಇನ್ಮೇಲೆ ಹೇಳ್ಬೇಡ್ರಿ ಅಂತ ನಾ ಹೇಳ್ತೀನಿ. ಹಾ, ಇನ್ಮೇಲೆ ಹೇಳಿದ್ರೆ ಏನ್ ಬಂದಂಗೆ ಅದೇನೋ ಹೇಳ್ತಾರಲ್ಲ, ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗ್ಲ ಹಾಕಿರೋ ಅಮ್ಮಂಗೆ ಹಂಗಾಗುತ್ತೆ. ಹಾ, ಬಾರಮ್ಮ. ಅಲ್ಲಮ್ಮ ನೇತ್ರಮ್ಮ, ನಿನ್ನ ವಿಷಯನ ಯಾರು ಹೇಳಿರ್ಬೋದು? ಯಾರು ಇರ್ಲಿಲ್ಲ ಅಲ್ವಾ ಅವಾಗ ಮಾತಾಡ್ಬೇಕಾದ್ರೆ? ಯಾರು ಇರ್ಲಿಲ್ಲ ಕಣಮ್ಮ. ಪದ್ದು ಇದ್ಲು. ಪದ್ದುನೂ ನನ್ನ ಮಗಳು ಸುಭದ್ರನ ಎತ್ಕೊಂಡು ಆಟ ಆಡಿಸ್ತೀನಿ ಅಂತ ಹೊರಕ್ಕೆ ಹೋದ್ಲು. ಹೊರಕ್ಕೆ ಹೋಗಿದ್ಲು ತಾನೇ ಅವಳು? ಅವಳೇ ನಾನು ಕೇಳಿಸ್ಕೊಂಡು ಹೇಳಿರ್ಬೋದಾ? ಹಾ, ಏನಮ್ಮ ಆ ಪೆದ್ಮಂಡೆ ಅದು ಗೊತ್ತಾಗಲ್ಲ, ಯಾವ್ದು ಹೇಳ್ಬೇಕು ಯಾವ್ದು ಬಿಡಬೇಕು ಅಂತನ. ಏನಾರ ಹೊರಗೆ ಬಾಗ್ಲಾಗೆ ನಿಂತ್ಕೊಂಡು ಕೇಳಿಸ್ಕೊಂಟು ಏನು ಸುಡ್ಗಾಡು, ಇನ್ನು ಯಾರ್ಯಾರಿಗೆ ಹೇಳ್ಕೊಂಬರುತ್ತೋ ಏನು ಸುಡ್ಗಾಡು. ಎಲ್ಲಿಗೆ ಹೋದ್ಲಿಗ ಅವಳು ಪೆದ್ದಿ? ಹಾ, ನಡಿ ನೋಡೋಣ, ವಿಚಾರ್ಸನ. ಅವಳೇ ಹೇಳಿರ್ಬೇಕು ಅನ್ಸುತ್ತೆ. ಹಾ, ಮಲ್ಲಿ ಗುಲಾಬಿಗೆ ಅಷ್ಟೊಂದು ಧೈರ್ಯ ಬರಲ್ಲ. ಹಾ, ಹೆದರ್ಕೆಂತಾರೆ ತಿರ್ಗಾ ಆಮೇಲೆ ಯಾಕೆ ಬೇಕು ಅಂತಾನೆ. ಅವ್ರಿಗೆ ಅಷ್ಟಕ್ಕೂ ಅವ್ರು ಇರ್ಲಿಲ್ವಲ್ಲ ಮನೆಯಾಗಲ್ವಾ? ಹಾ, ಹ್ಞೂ, ಇರ್ಲಿಲ್ಲ ಕಣಮ್ಮ, ಮಲ್ಲಿನೂ ಇರ್ಲಿಲ್ಲ, ಗುಲಾಬಿನೂ ಇರ್ಲಿಲ್ಲ. ಸರಿ ನಡಿ, ಆ ಪೆದ್ದಿನ ವಿಚಾರ್ಸನ. ನೋಡ್ದ, ಅವ್ರದೇ ತಪ್ಪಿಕೊಂಡು ನಮ್ಮ ಮೇಲೆ ರೇಗಾಡಕ್ ಬರ್ತಾರೆ. ಹಾ, ಹೋಗ್ಲಿ ಬಿಡೇ ರಂಗಮ್ಮ, ದೊಡ್ಡವರು ಏನೋ ಒಂದು ಮಾತು ಅಂತಾರಮ್ಮ, ನೀನು ಅವ್ರಿಗೆ ತಿರುಗಿಸಿ ಮಾತಾಡ್ತೀಯ. ಹಾ, ಸುಮ್ಮನೆ ಹೋಗ್ ಕದ್ರಜ್ಜಿ, ನಿನಗೆ ಗೊತ್ತಿಲ್ಲ ಅವ್ರ ಬಗ್ಗೆನ, ನೀನು ಇಲ್ಲಿ ಹೇಳಕ್ ಬರಬೇಡ. ಸುಮ್ಮನೆ ಹೋಗು, ನಿನ್ಗೆ ಯಾಕೆ ಬೇಕು ಕಂಡರ್ ಮನೆ ಸುದ್ದಿ? ನಿನಗೇನು ಕೆಲಸ ಇಲ್ವಲ್ಲ, ಅದಕ್ಕೆ ಬತ್ತೀಯ ನಮ್ಮಿಲ್ಲಿ. ಅಯ್ಯೋ, ಹೋಗ್ತೀನಿ ಬಿಡೆ ತಾಯಿ, ಏನೋ ಬಂದೆ, ಯಾಕೆ ಬಾಯ್ ಮಾಡ್ತಾ ಇರಲ್ಲ ಅಂತ ನೀನು ಯಾಕೆ ಹಂಗಾಡ್ತೀಯ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.